ಅವ್ರ ಕಿವಿಯಲ್ಲಿ ಏನೋ ಹೇಳಿದ್ರು, ಅವೇನೋ ರಾಜ್ಯಕ್ಕೆ ಸಂಬಂಧಪಟ್ಟ ವಿಚಾರ ಇರುತ್ತೆ ಅಂತ ನಾವು ಅನ್ಕೊಂಡಿವಿ. ನಾವು ಹೊರಗಡೆ ಬರೋದ್ರೊಳಗಡೆ ಇವತ್ತು ರಕ್ತ ಚೆಲ್ಲಿತ್ತು ರೋಡ್ಗಳ ಮೇಲೆ. ಸುಮಾರು ಐವತ್ತಕ್ಕೂ ಹೆಚ್ಚು ಯುವಕರು, ವೃದ್ಧರು ಇವತ್ತು ಅಂದ್ರೆ ವಯಸ್ಸನ್ನು ಕೂಡ ನೋಡಿದೇನೆ ಇವತ್ತೆಲ್ಲಾ ಟಿವಿಗಳಲ್ಲಿ ತಾವು ನೋಡಿರ್ಬೋದು, ಗುಂಪು ಗುಂಪಾಗಿ ಗುಂಪನ್ನ ಮಾಡಿ ಪೊಲೀಸರು ಸುತ್ತ ಹೊರೆದು ಇವತ್ತು ಲಾಠಿ ಚಾರ್ಜ್ ಏನ್ ಮಾಡಿದಾರಲ್ಲ, ಇವತ್ತು ಆ ಪಂಚಮಶಾಲಿಗಳ ರಕ್ತ ಇವತ್ತೇನ್ ನೆಲಕ್ಕೆ ಬಿದ್ದಿದೆ, ಆ ನೆಲಕ್ಕೆ ಬಿದ್ದಿರೋ ಶಾಪದಿಂದಲೇ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಸರ್ವನಾಶ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಬಂಧುಗಳೇ. ನಾನೊಂದು ಮಾತನ್ನು ಹೇಳಿದೆ ನಾನು ಸಿದ್ದರಾಮಯ್ಯ ಅವ್ರಿಗೆ ನಿನ್ನೆ, ತಕ್ಷಣ ತಾವು ಎಚ್ಚೆತ್ತುಕೊಂಡು ತಾವು ಪಂಚಮಶಾಲಿ ಸಮಾಜದ ಬಂಧುಗಳಿಗೆ ಕ್ಷಮಾಪಣೆ ಮೊದಲನೇದಾಗಿ ಫಸ್ಟ್ ಹೇಳ್ಬೇಕು. ನೀವು ಮೀಸಲಾತಿ ವಿಚಾರದಲ್ಲಿ ನೀವಲ್ಲಂದ್ರೆ ನಿಮ್ಮ ಅಪ್ಪ ಬಂದು ಕೊಡ್ತಾನೆ ಅನ್ನೋದು ನಮಗೆಲ್ಲ ಗ್ಯಾರಂಟಿ ಐತೆ. ಯಾಕಂದ್ರೆ ಆ ಹೋರಾಟ ಮಾಡೋ ಶಕ್ತಿ, ಆ ಕಿಚ್ಚು, ಆ ಎದೆಗಾರಿಕೆ ನಮ್ಮ ಪಂಚಮಶಾಲಿಗಳಿಗಿದೆ ಮತ್ತು ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇದೀವಿ. ನಾವು ಇವತ್ತು ಯಾವುದೇ ಒಂದು ಮುಂದೆ ಈ ಪ್ರಮಾಣದಲ್ಲಿ ಇವರು ಹೋರಾಟ ಮಾಡಬಾರ್ದು ಅಂತ ಹೇಳಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡೋದಕ್ಕೋಸ್ಕರ ಇವತ್ತು ಸಿದ್ದರಾಮಯ್ಯನವರು ಈ ರೀತಿ ಇವತ್ತು ರಕ್ತ ಚೆಲ್ಲುವಂತ ಒಂದು ರೀತಿಯಲ್ಲಿ ಕೈಕಾಲು ಮುರಿದು ಇವತ್ತು ಐವತ್ತಕ್ಕೂ ಹೆಚ್ಚು ಜನರು ಇವತ್ತೇನು ಆಸ್ಪತ್ರೆ ಪಾಲಾಗಿದ್ದಾರೆ. ಇದು ಇಮಿಡಿಯೇಟ್ ಆಗಿ ಅವರು ಕ್ಷಮಾಪಣೆ ಹೇಳಬೇಕು ಮತ್ತು ಮೀಸಲಾತಿ ವಿಚಾರದಲ್ಲಿ ಸ್ಪಷ್ಟವಾಗಿ ಇವತ್ತು ಅವರು ಹೇಳಿಕೆಯನ್ನು ಅವರು ಕೊಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಇವತ್ತು ಈಗಾಗಲೇ ನಮ್ಮ ಜಯಮೃತ್ಯುಂಜಯ ಶ್ರೀಗಳು ಅವರು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ಹೋರಾಟದಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲದೇನೆ ಎಲ್ಲ ಪಂಚಮಶಾಲಿಗಳ ಜೊತೆಯಲ್ಲಿ ನಾವು ಕೂಡ ಸೇರಿಕೊಂಡು ಬೀದಿಗಿಳಿದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಇಡೀ ನಮ್ಮ gangavathi ನಗರದಲ್ಲಿ ಇವತ್ತು ನಮ್ಮ ಕಲ್ಮಠದ ಶ್ರೀಗಳು ಇವತ್ತು ಅವರು ಪಾಲ್ಗೊಂಡಿದ್ದು ಬಹಳ ವಿಶೇಷ. ಮತ್ತು ನನ್ನ ಸಹೋದರರು ಮಾಜಿ ಶಾಸಕರಾಗಿರುವಂತ ಪರಣ್ಣ ಮನವಳ್ಳಿ ಅವರು, ಶ್ರೀಧರ್ ಅವರು, ವಿರೂಪಾಕ್ಷಪ್ಪ ಸಿಗ್ನಾಳ್ ಅವರು, ಮನೋಹರ್ ಗೌಡ್ರು, ಚಂದ್ರ ಅವರು, ಸಾಕಷ್ಟು ಎಲ್ಲ ನಮ್ಮ ಚನ್ವೀರನ್ ಗೌಡ್ರು, ಎಲ್ಲ ಹಿರಿಯರೆಲ್ಲರೂ ಕೂಡ ಇವತ್ತೇನು ಇದರಲ್ಲಿ ಭಾಗಿಯಾಗಿದ್ದಾರೆ. ಸುಮಾರು ಅಕ್ಕ ತಂಗಿರೆಲ್ಲರೂ ಕೂಡ ತಮ್ಮ ಹೋರಾಟಕ್ಕೆ ಖಂಡಿತವಾಗ್ಲೂ ಕೂಡ ಜಯ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಹೇಳ್ತಾ.
ಧಿಕ್ಕಾರ! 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 ಹರ ಹರ!